ಏನಮ್ಮ ಕರೀತಾ ಇದ್ದಲ್ಲ ಆಗಿಂದನುವ? ಏ ಏನು ಇಲ್ಲ ಕಣೆ, ಏನ್ ಗೊತ್ತಾ, ವಾಲ್ತಕ್ ಹೋಗಿದ್ದೆ. ಅಲ್ತಕ ಯಾಕಮ್ಮ? ಹೋಗಿದ್ದೆ ಕಣೆ, ಆ, ನಿಮ್ಮ ಅಪ್ಪ ಯಾ- ಯಾಕೋ ಕರೆದಿದ್ದೆ, ವಾಲ್ತಕ್ ಬಲ್ವಸಿ ಏನೋ ಕೆಲಸದೆ ಅಂತ, ಅದಕ್ಕೆ ಹೋಗಿದ್ದೆ. ಆ ಅಲ್ಲ ಕಣೆ ಮಗ, ಏನಾಯ್ತು ಗೊತ್ತಾ ವಾಲ್ತವ? ಏನಾಯ್ತಮ್ಮ ಹೇಳು. ಅವನು ಅವನಲ್ಲ ಸುಭಾಸ, ಅವನು ಲಕ್ಷ್ಮಿನೇ, ಅದು ಎಂಥದೋ ನನ್ನ ಮದುವೆ ಆಗು, ನಾನು ನಿನ್ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ತಿದ್ದ ಕಣೆ. ಆ, ಅಲ್ಲ, ಆ ಕೆಪ್ರಿನ ಅವನ ಮದುವೆ ಆಯ್ತಾನಂತ. ಅಯ್ಯೋ ಸರೋಯ್ತು ಬಿಡಮ್ಮ, ಅವಳೇನಂದ್ಲು ಒಪ್ಕೊಂಬಿಟ್ಟಿರ್ತಾಳಲ್ವಾ, ಹೆಂಗೋ ಮದುವೆನೇ ಆಗಲ್ಲ ಅಂತ ಅನ್ಕೊಂಡಿದ್ದೆ, ಹೆಂಗೋ ಯಾವನೋ ಒಬ್ಬ ತಿರ್ಬಕ್ಕಿ ಬಂದು ಮದುವೆ ಆಯ್ತಾನೆ ಅಂತ. ಇಲ್ಲ ಕಣೆ, ಅವಳಿಗೆ ಎಷ್ಟು ದಿಮಾಕು ಅಂತೆ. ಇಲ್ಲ ನಮ್ಮ ಅಪ್ಪ ಅವನ್ ನೋಡ್ಕೋಬೇಕು ಅದು ಇದು ಅಂತ ಕತೆ ಹೇಳ್ಕೊಂಡು ಆಗಲ್ಲ ಅಂತಂದ್ಲು. ಅಲ್ಲೇ ನಿಂತ್ಕೊಂಡು ಕೇಳಿಸ್ಕೊಂಬಂದೆ ನಾನು. ನೋಡೆ ಮಗ ನೋಡು, ಆ, ಹೆಂಗದೆ ಅಂತ, ಎಷ್ಟು ದುರಂಕಾರ ಅವಳಿಗೆ. ಅಲ್ಲ ಕಣೆ, ಹೆಂಗೋ ಆ ಸುಭಾಸಂಗು ಇವಳಿಗೂ ಕಟ್ಬಿಡೋಣ ಅಂತ ನಾನು ಅನ್ಕೊಂಡಿದ್ರೆ, ನೋಡಿರೆ ಆಳದವಳು ಅವನು ಹೋಗಿ ಹೊಳಿರು ಒಪ್ಲೇ ಇಲ್ವಲ್ಲೇ. ಅಲ್ಲ ಕಣಮ್ಮ, ಅವಳಿಗೇನು ಕೊಬ್ಬು ಜಾಸ್ತಿ ಆಗೈತೆ ಕಣಮ್ಮ. ಅಲ್ಲ, ಏನು ಅವನು ಮದುವೆ ಐತಿ ಅಂತ ಹೇಳಿರು ಅವಳು ಒಪ್ಕೋತಾ ಇಲ್ವೇನಮ್ಮ? ಎಷ್ಟಿರ್ಬೇಕಲ್ವೇನಮ್ಮ ಅವಳಿಗೆ? ಮತ್ತೆ ಹೆಂಗೋ ಈ ರಾಹುಲ್ನಲ್ಲಿ ಏನನ್ನ ತಲೆಗೆಡ್ಸ್ಕೊಬಿಡ್ತಾಳೆ ತಲೆಗೆಡ್ಸ್ಕೊಬಿಡ್ತಾಳೆ ಅಂತ ನಾನು ಸುಭಾಸನ್ನ ಇವಳನ್ನ ಜೊತೆ ಮಾಡ್ಬಿಡೋಣ ಅಂತ ನಾನು ಅನ್ಕೊಂಡ್ರೆ ಹಾಳಾದವಳು ಒಪ್ತಾನೆ ಇಲ್ಲ. ನೋಡ ಮಗ, ಈ ರಾಹುಲ್ಂಗೂ ಅವಳಿಗೂ ಇವನು ಅದೇ ಸಂಬಂಧ, ಅದಕ್ಕೆ ಒಪ್ಕೋತಾ ಇಲ್ಲ ಇವಳು. ಅಮ್ಮ, ನಂಗೆ ಸಿಟ್ಟು ಹಚ್ಬೇಡ ನೀನು. ಯಾವಾಗಲೂ ಇದೊಂದು ಹೇಳ್ಬಿಡ್ತೀಯ, ರಾಹುಲ್ಂಗೂ ಅವನಿಗೂ ಏನೋ ಅದೇ, ರಾಹುಲ್ಂಗೂ ಅವಳಿಗೂ ಏನೋ ಅದೇ ಅಂತ. ಏನೂ ಇಲ್ಲ, ಸುಮ್ಮ ಕೂತ್ಕೊಳ್ಳಮ್ಮ ನೀನು. ಆ, ಇಲ್ಲದ ಹೇಳ್ಬೇಡ, ರಾಹುಲ್ ಅವ್ರಂಗೆಲ್ಲ ಇಲ್ಲ ಪಾಪ. ಆ, ಏನಮ್ಮ ನೀನು? ಹೋಗ್ ಹೋಗು, ದಡ್ ಮುಂಡಿದೆ. ಮತ್ತೆ ಯಾಕೆ ಒಪ್ಕೊಳ್ಳಿಲ್ಲ ಸುಭಾಸ ಮದುವೆ ಐತೀನಿ ಅಂತ ಹೇಳಿರುವೆ, ಯಾಕೆ ಒಪ್ಕೊಳ್ಳಿಲ್ಲ ಅವಳು? ನಮಗೆ ಗೊತ್ತು, ಅವಳೇ ಹೋಗಿ ಕೇಳ್ಕೊ. ಆ, ಒಳ್ಳೆ ಕತೆಗೆ ಬಂತು ನಿಂದು. ಮಾತಿರತ್ತೆ ಮಾತೆತ್ತಿರೆ ರಾಹುಲ್ ಅವ್ರನ್ನು ಅವಳನ್ನು ಇದು ಮಾಡ್ಬಿಡ್ತೀಯ. ಸರಿ ಆಯ್ತು, ಈಗ ಅವಳು ಒಪ್ಕೊಳಂಗಾನ ಏನಾನ ಮಾಡಮ್ಮ. ಹೋಗ್ ಬಾಯ್ ಮುಚ್ಕೊಂಡು, ನಂಗೇನು ಮಾಡಕ್ಕೆ ಕೆಲ್ಸಿಲ್ಲ. ಏನು ಅವಳಿಗೂ ಅವನಿಗೂ ಜೊತೆ ಮಾಡಿಸ್ತೀನಿ, ಮದುವೆ ಮಾಡಿಸ್ತೀನಿ ಬಾ. ಯಾಕೆ ಅಮ್ಮ ಇಷ್ಟೆಲ್ಲ ಮಾತಾಡ್ತಿದ್ದಿಲ್ಲ, ಹಿಂಗೆ ಮಾಡ್ಬೇಕು ನಾವು, ಇಲ್ಲಾಂದ್ರೆ ನೀನು ಹೇಳ್ದಂಗೆ ಆಗ್ಬಿಟ್ರೆ ಏನಮ್ಮ ಮಾಡೋದು? ಎದ್ರಿಸ್ಬಿಡ, ಬಾಯ್ ಮುಚ್ಕೊಂಡು ನಿಂತ್ಕೋ. ಆ, ಹೆಂಗಂತಿ ನೋಡು, ಸುಮ್ ಕೂತ್ಕೋ. ಅಲ್ವಾ, ಆಗಿಂದ ಹೇಳ್ತಾ ಇರೋಳು. ಮತ್ತೆ ಇವಾಗ ಹೆಂಗ್ ಮಾಡೋದಮ್ಮ? ಆ, ಅಮ್ಮ, ಒಂದು ಕೆಲಸ ಮಾಡು, ಅವ್ರ ಅಪ್ಪ ಅಮ್ಮನ ಹತ್ರ ಹೋಗಿ ಮಾತಾಡ್ಬಿಡು. ಹಿಂಗೆ ಸುಭಾಸ ಅಂತ ಅವನೇ, ಅವಳು ಒಳ್ಳೆ ಹುಡುಗ ಮದುವೆ ಆಯ್ತಲ್ಲ ಅಂತ ಈ ನೆಡ್ತಿದ್ದೆಲ್ಲ ಹೇಳ್ಬಿಡಮ್ಮ. ಅವ್ರ ಅಪ್ಪ ಅಮ್ಮನೇ ನಿಂತು ಮದುವೆ ಮಾಡಿಸ್ಬಿಡ್ತಾರೆ.
ಏನೇ ಮಗ ಹಿಂಗಂತ ಇದೆಯೇ? ಅಲ್ಲ, ನಂಗೇನ್ ಮಾಡಕ್ ಕೆಲ್ಸ ಇಲ್ವೇ? ಇವಳ ಮದ್ವೆ ತಲೆನೋವು ನನಗೆ ಯಾಕೆ? ಈ ಹಾಳಾದ ಲಕ್ಷ್ಮಿ ಹಾಳಾಗನ ಹೋಗ್ಲಿ, ಏನಾರ ಮಾಡ್ಕೊಳ್ಳಿ, ನಂಗೇನಾಗಬೇಕು? ಸುಮ್ಮನಿರಮ್ಮ, ಮಾತಿನ ಸಲ್ಕುವ ರಾಹುಲ್ ಅವ್ರಿಗೂ ಅವ್ರಿಗೂ ಏನೋ ಅದೇ ಏನೋ ಅದೇ ಅಂತ ನನ್ನ ತಲೆ ಕೆಡ್ಸ್ಬೇಡ ನೀನು. ನಾನು ರಾಹುಲನ್ನ ತುಂಬಾ ಇಷ್ಟಪಡ್ತಾ ಇದ್ದೀನಿ, ಹಿಂಗೆಲ್ಲ ಮಾತಾಡ್ಬೇಡ ಕಣಮ್ಮ ನಂಗೆ ನೀನು, ನಂಗೆ ಬೇಜಾರಾಗುತ್ತೆ. ಕತ್ತಿಗೆ ಬಂತು ಕಳೆ. ಅಲ್ಲ, ಇರೋದ ಇದ್ದಂಗೆ ಹೇಳಿರೇ, ನಿಂಗೆ ಹಂಗೆ ಇರಬಟ್ಟೆ. ಅಮ್ಮ ಸುಮ್ಮನೆ ಏನಾದರೂ ಮಾಡ್ಕೋ, ನನ್ನ ಮುಂದೆ ಅಂತೂ ಬಂದು ಹೆಂಗದು ಇದು ಅಂತ ಹೇಳ್ಬೇಡ, ನಂಗೆ ಬೇಜಾರಾಗುತ್ತೆ. ನಾನು ರಾಹುಲ್ ಅವ್ರನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ. ಇವಾಗ ನೀನು ಹಿಂಗೆ ಹೇಳಿದ್ರೆ ನಂಗೆ ಎಷ್ಟು ಮನ್ಸಿಗೆ ನೋವಾಗುತ್ತೆ ಹೇಳು. ತಲೆ ಕೆಟ್ಟೈತಾ ಆ ಮನೆ ಕೆಲಸದವಳನ್ನ ಹಿಂತ ಹಾಕೊಳ್ಳೋಕೆ? ಅಷ್ಟು ಗೊತ್ತಾಗಲ್ವೇ ನಮ್ಮ ನಿಂಗೆ? ಬಾಯಿಗೆ ಬಂದಂಗೆ ಮಾತಾಡ್ತೀಯ. ಇದೆಲ್ಲ ನಿಂಗೆ ಅಷ್ಟೊಂದು ಡೌಟ್ ಇದ್ರೆ ಹೋಗಿ ಸುಮ್ಮನೆ ಆ ಸುಭಾಷನ್ನು ಅವಳು ಮದುವೆ ಮಾಡಿ ಅಂತ ಅವ್ರ ಅಪ್ಪ ಅಮ್ಮಂಗೆ ಹೇಳು, ಇಲ್ವಾ ಸುಮ್ಮ ಬಿಟ್ಬಿಡು. ನಂಗೆ ಸುಮ್ಮನೆ ಟಾರ್ಚರ್ ಮಾಡಬೇಡ. ಸರಿ ಬೇಡ, ಆಯಿತು, ನೀನು ಕೋಪ ಮಾಡ್ಕೋಬೇಡ. ನಾನು ಹೆಂಗೋ ಎಲ್ಲ ನಿಭಾಯಿಸ್ಕೊತೀನಿ, ಓಲಿ ಬಿಡು. ನನ್ಗೆ ಗೊತ್ತೈತೆ ಏನು ಮಾಡ್ಬೇಕು ಅಂತ. ನನ್ನ ಮಗಳು ದಾರಿಗೆ ಯಾರು ಅಡ್ಡ ಬಂದಿವ ನಾನು ಸುಮ್ಬಿಡ್ತೀನಿ, ಅವ್ರನ್ನ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಹ್ಞೂ, ಇವಳು ದಾರಿ ಈ ಲಕ್ಷ್ಮಿಗೆ ಹೆಂಗೆ ದಾರಿ ತೋರಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತದೆ. ಹೋಗು ಹೋಗು, ನೀನೇನು ತಲೆಗೆಡ್ಸ್ಕೊಬೇಡ. ಲಾವ್ ರಾಹುಲ್ ಅವ್ರು ಎಲ್ಲವ್ರೆ? ನಮಗೆ ಗೊತ್ತು, ನಂಗೆ ನೀ ಎಲ್ಲಿ ಕೇಳಿ ಹೋಯ್ತಾರ ಅವರು. ಎಲ್ಲೋದ್ರೂ ಗೊತ್ತಿಲ್ಲ, ಎಲ್ಲೋ ಬೆಳಗ್ಗೆನೆ ಹೋಗೋರೆ. ಆ ಸುಭಾಷನು ಕಾಣ್ತಾ ಇಲ್ಲ. ಏ, ಆಯ್ತು, ಇವತ್ತೆಲ್ಲೋ ಹೋಯ್ತೀನಿ ರಾಹುಲ್ ಅವ್ರ ಜೊತೆ ಅಂತ ಹೇಳ್ತಿದ್ದೆ. ಹೋಗು, ಅಣಿಯಾಗ ಹೋಗು. ಅಯ್ಯೋ ಸಾ ತಲೆ ಕೆಡ್ಸ್ಕೊಬೇಡ ಏನುವೇ, ಹೋಗ್ ಮಗ. ಅಯ್ಯೋ ಇಲ್ಲದೆ ತಲೆಗೆ ತುಂಬಿಟ್ಟೆ ನಿಂಗೆ, ಬೇಜಾರು ಮಾಡ್ಕೊಬೇಡ, ಹೋಗು, ನಾನು ಎಲ್ಲ ಸರಿ ಮಾಡ್ಕೊತೀನಿ. ಏ ಆಯ್ತು. ದೇಳ್ ನಮ್ಮವ್ವ ನಂಗೆ ತಲೆ ಕೆಡಿಸ್ತಾಳೆ. ಇವನ್ಗೆ ಓಟಿರ್ಬೇಕು ದಿಮಾಕು. ನಾನು ಯಜಮಾನಿ ಆದವಳು ಇಲ್ಲಿ ಕೂತಿದ್ದೀನಿ, ನನ್ನ ಮುಂದ್ಗಡೆ ಒಳ್ಳೆ ರಾಜ ನಾ ರಾಜ ನಡ್ಕೊಂಡು ಹೋದಂಗೆ ಓತಾನಲ್ಲ ಇವನು. ಮಾಡ್ತೀನಿ ನಿನಗೆ. ಅಲ್ಲ, ನಾನು ಇವನ್ನ ಎದುರಾಕೊಂಡ್ರೆ ಮತ್ತೆ ಇವನ್ ಜೊತೆ ಇವನಿಗೆ ಲಕ್ಷ್ಮಿ ಕೊಟ್ಟಕ್ಕೆ ಹಾಕಿಲ್ಲ. ಇಲ್ಲ ಇಲ್ಲ, ಇವನು ಅವಳನ್ನ ಪ್ರೀತಿಸ್ಕೊತಾನಲ್ಲ. ಆಯ್ತು ಅನ್ಕಂತಗೋ, ನಾನೇ ಎಲ್ಲ ಕೆದಕ್ಬಿಟ್ಟು ಕೇಳ್ಬಿಡ್ತೀನಿ ಈಗ. ಏಯ್ ಸುಭಾಸ, ಸುಭಾಸ.
ಹಾಂ ಹೇಳಿ, ಕದ್ರಾ?
ಹ್ಞೂ ಕಣಪ್ಪ, ಕರ್ದೆ. ಎಲ್ಲೋಗಿದ್ದಪ್ಪ?
ಏನು ಇಷ್ಟೊಂದು ಈ ಪಟಿ ಕೇರ್ ಮಾಡ್ತವ್ರಲ್ಲ, ಏನು ಸಮಾಚಾರ? ಏನೋ ಇದೆ.
ಸುಭಾಸಪ್ಪ ಕೇಳಿಸ್ತದ? ಎಲ್ಲೋಗಿದ್ದಪ್ಪ?
ಏ, ನಿಮ್ಮ ಹೊಲದ ಹತ್ರ ಹೋಗಿದ್ದೆ. ಯಾಕಂಟಿ, ಏನಾಗಬೇಕು?
ನಂಗೆ ಗೊತ್ತು ಕಳ್ಬಿಡಪ್ಪ, ನಾನು ಎಲ್ಲ ಕೇಳಿಸ್ಕೊಂಡೆ. ಹ್ಞೂ, ಅಯ್ಯೋ ನೀನ್ ನೋಡಿದ್ರೆ ಪಾಪ ಅನ್ನಿಸ್ತದೆ.
ಹೌದಾ? ಯಾಕಂಟಿ, ಏನಾಯ್ತು?
ಅಯ್ಯೋ ಸುಭಾಸ, ನಂಗೇನು ಗೊತ್ತಿಲ್ಲ ಅನ್ಕೊಂಡಿದ್ಯೆ? ನಾನು ಆ ಹೊಲ್ತಕ್ ಬಂದಿದ್ದೆ, ನೀನು ಲಕ್ಷ್ಮಿ ಮಾತಾಡ್ತಿದ್ದೆ, ನಂಗೆ ಕೇಳಿಸ್ಕೊಂಡೆ ಕಣಪ್ಪ, ಕೇಳಿಸ್ಕೊಂಡೆ ಕಣ್ ತಗೋ.
ಅಯ್ಯೋ ದೇವ್ರೇ, ಇದೇನಪ್ಪ ಹಿಂಗಾಯ್ತು? ಅಲ್ಲ, ಈ ಒಮ್ಮನು ಅಲ್ಲೇ ಇದ್ರಾ? ನಾನು ನೋಡ್ಲೇ ಇಲ್ವಲ್ಲ. ಇವಾಗ ಏನು ಮಾಡೋದು?
ಯಾಕಪ್ಪ, ಯಾಕೆ ಆಪತಿ ಚಿಂತೆ ಮಾಡ್ತಾ ಇದ್ದಿ? ಆ, ಏನು ಏನು ತಲೆಗೆಡ್ಸ್ಕೊಬೇಡ, ನಾನು ಯಾರಿಗೂ ಹೇಳಕ್ ಹೋಗಿಲ್ಲ, ಸುಮ್ಮನಿರು.
ಆ, ಸ- ಸರಿ ಸ- ಸರಿ ಆಂಟಿ, ಆಯಿತು. ನಂಗೆ ಸ್ವಲ್ಪ ಕೆಲಸ ಇದೆ, ಹೋಗ್ತೀನಿ.
ಅಲ್ಲ ಕಣಪ್ಪ ಸುಭಾಸ, ನಿಂಗೊಂಚೂರು ಬೇಜಾರಾಯ್ತಿಲ್ವಾ? ಆ ಹಾಳಾದ ಲಕ್ಷ್ಮಿ ನೀನು ಪಾಪ ಮದುವೆ ಆಯ್ತೀನಿ ಅಂತ ಅವಳಿಗೆ ಹೋಗಿ ಹೇಳಿರುವ, ಅವಳು ಒಪ್ಕೊಳ್ಳಿವಲ್ಲ, ನಿಂಗೆ ಬೇಜಾರಾಗ್ಲಿವಾ ಹೇಳು?
ಓ, ಬೇಜಾರೇನೋ ಆಯಿತು, ಆದರೆ ಏನು ಮಾಡೋಕ್ಕಾಗುತ್ತೆ? ಅವ್ರಿಗೆ ಅವ್ರ ಇಷ್ಟ ಬಂದಂಗೆ ಅವ್ರು ಇರಲಿ. ಯಾರನ್ನೂ ಫೋರ್ಸ್ ಮಾಡಿ ನಮ್ಮನ್ನು ಮದುವೆ ಆಗಿ ಅಂತ ಹೇಳೋಕ್ಕಾಗಲ್ಲ ನೋಡಿ.
ಸುಭಾಷಪ್ಪ, ಏನ್ ಹಿಂಗ್ ಮಾತಾಡ್ತಾ ಇದೀಯಾ? ಅಲ್ಲ ಕಣಪ್ಪ, ಅವಳು ಬೇಡ ಅಂದ್ಲು ಮಾತ್ರ ಮಾತ್ರಕ್ಕೆ ನೀನ್ ಸುಮ್ಮನೆ ಬಿಡದ? ನೋಡು, ನಮ್ ಲಕ್ಷ್ಮಿ ಭಾರಿ ಒಳ್ಳೆಯವಳು. ಹ್ಞೂ, ಪಾಪ ಅವ್ರ ಅಪ್ಪ ಅವ್ವ ತೀರಾ ಬರ್ತಂದಲ್ಲಿ ಬೆಳ್ಸವ್ರೆ, ಒಳ್ಳೆ ಹುಡುಗಿನಿಯ. ನೋಡಪ್ಪ, ನೀನು ಅವಳೇ ಮದುವೆ ಆಗ್ಬೇಕು, ಸರಿನಾ? ನೋಡು, ಅವ್ರ ಅಪ್ಪ ಅವಂಗೆ ನಾನು ಹೇಳಿ ಒಪ್ಪಿಸ್ತೀನಿ, ಆಯ್ತಾ?
ಅಲ್ಲ, ಇವು ಆಂಟಿಗೆ ಏನಾದರೂ ತಲೆ ಕೆಟ್ಟೋಯ್ತಾ? ಹಿಂಗೆ ಹಿಂಗೆಲ್ಲ ಮಾತಾಡ್ತಾವ್ರಲ್ಲ. ಅಲ್ಲ, ನನಗೂ ಲಕ್ಷ್ಮಿಗೂ ಮದುವೆ ಮಾಡಿಸಿದ್ರೆ ಇವ್ರಿಗೇನು ಸಿಗುತ್ತೆ? ನಂಗೆ ಇದು ಅರ್ಥನೇ ಆಗ್ತಾ ಇಲ್ವಲ್ಲ.
ಸುಭಾಸಪ್ಪ, ಏನು ಆಪಟಿ ಯೋಚನೆ ಮಾಡ್ತಿದ್ಯಪ್ಪ? ಹೇಳಿ ಕೇಳಿಸ್ತಾ? ನೋಡು, ಅವ್ರ ಅಪ್ಪ ಅವನ ಮನೆಗೆ ನಾನು ಇವತ್ತೇ ಹೋಯ್ತೀನಿ, ಹೋಯ್ಬಿಟ್ಟು ಮಾತಾಡ್ತೀನಿ, ಸರಿನಾ? ನೋಡು, ಇನ್ನೊಂದು ವಾರದಾಗೆ ನಿನ್ ಲಕ್ಷ್ಮಿ ಮದುವೆ ಆಗ್ಬಿಡು, ಆಯ್ತಾ? ರಾಹುಲ್ ಅವರು ನನ್ನ ಮಗಳು ಮದುವೆ ಆಗಕ್ ಮುಂಚೆ ನೀವಿಬ್ರು ಮದುವೆ ಮಾಡ್ಕೊಂಬಿಡಿ, ಆಯ್ತಾ? ಮದುವೆ ಆದ್ಮೇಲೆ ನಮ್ಮ ಮನೆಗೆ ಇರ್ಬೇಕು ಇಬ್ರುವೆ, ಗೊತ್ತಾಯ್ತಾ?
ಆ ಓ, ಸ- ಸರಿ ಸರಿ ಆಯಿತು, ನೀವು ಹೆಂಗೆ ಹೇಳ್ತೀರೋ ಹಂಗೆ. ಆದರೆ
ಏನಪ್ಪ, ಕೇಳು ಅದೇನು ಅಂತ.
ಏನಿಲ್ಲ ಬಿಡಿ, ಏನಿಲ್ಲ ಏನಿಲ್ಲ. ಸರಿ, ನಿಮ್ಗೆ ಹೆಂಗೆ ಅನ್ಸುತ್ತೋ ಹಂಗೆ ಮಾಡಿ, ನಂದೇನೂ ಅಭ್ಯಂತರ ಇಲ್ಲ. ಒಟ್ಟಿನಲ್ಲಿ ಲಕ್ಷ್ಮಿ ಅವ್ರು ನನ್ನ ಮದುವೆ ಆಗ್ತಾರೆ ಅಂದರೆ ನಂಗೆ ಅದೇ ತುಂಬ ಸಂತೋಷದ ವಿಚಾರ.
ಸರಿ ಕಣಪ್ಪ, ಹೋಗು. ಅದೇನೋ ಬದುಕು ಮಾಡ್ತಿದ್ದೀರೋ, ಮಾಡ್ಕೊ, ಹೋಗು ಹೋಗು.
ನಾನೇನಾದರೂ ಕನ್ಸ್ಕೊಂತ ಇದ್ದೀನಾ? ಏನಾಗಿದೆ ಇವ್ರಿಗೆಲ್ಲ?
ಥೂ, ನಂಗೇನು ಬಂದೈತೋ ಹಣೆ ಬರ. ಇವರಿಬ್ರು ಒಂದು ಮಾಡಂಗಾಗೋಯ್ತಲ್ಲ ನಂಗೆ ಹಣೆ ಬರ. ಥೂ, ಹಾಳಾದ ಲಕ್ಷ್ಮಿಯಿಂದ ಇನ್ನ ಅದೇನೇನು ಮಾಡಬೇಕು. ಹಾಳಾದವಳು. ಇದೊಂದು ಮದುವೆ ಒಂದು ಆಗ್ಬಿಡ್ಲಿ ಬಿಡತ್ತಾಗೆ. ಹ್ಞೂ, ನನ್ನ ಕಡೆಯಿಂದ ಇದೊಂದು ಒಳ್ಳೆ ಕಾರ್ಯ ಆಗೋಗ್ಬಿಡ್ಲಿ. ಹ್ಞೂ, ಆದ್ರೆ ಹಾಳಾದವಳು ನನ್ನ ಕೈಯಿಂದ ಮದುವೆ ಆಗ ಮಾಡಂಗಾಗ್ಬಿಟ್ಟತ್ತಲ್ಲ. ಥೂ, ನನ್ನ ಮಗಳು ಜೀವನ ಸೊರೋಗ್ಬೇಕು ಅಂದರೆ ಹಿಂಗೆ ಮಾಡಲೇಬೇಕು ನಾನು. ಹ್ಞೂ, ಸರಿ ಆಯಿತು, ಬರೋ ಮತ್ತೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ.